ಹೇಳ್ತಾರೆ.
ಇವತ್ತು ಇವತ್ತೊಂದು ತಿಂಡಿ ರೇಟ್ ಕೇಳ್ಕೊಂಡ್ರೆ ಯಾವ ಓರಿನೂ ಬೇಡ ಏನೂ ಬೇಡ ಅನ್ಸ್ತದೆ ನಮಗೆ.
ಹಾಂ,
ಮೂರುವರೆ ಲಕ್ಷ ಕೇಳ್ತವ್ರೆ, ಕೊಡ್ತಾ ಇಲ್ಲ ಅಣ್ಣ,
ಮೂರುವರೆ ಲಕ್ಷ ಕೇಳ್ತವ್ರೆ, ನೀವು ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ ಅಣ್ಣ.
ಹಾಂ,
ಇನ್ನೂ ಒಂದು.
ಗೋಶಾಲೆಯಲ್ಲಿದೆ, ಗೋಶಾಲೆಯಲ್ಲಿ ಹುಟ್ಟಿದ್ದು.
ಓಕೆ. ಇದು ಗೋಶಾಲೆಯಲ್ಲೇ ಹುಟ್ಟಿದ್ದು.
ಹಾಂ, ಹುಟ್ಟಿದ್ದು.
ಹಾಂ ಹಾಂ ಹಾಂ. ಇದ್ದೀರಿ ಇದಕ್ಕೆ?
ಇದಕ್ಕೆ ನಾನು ಮನೆ ಬಿಡುತ್ತಲ್ವಾ, ಒಂದು ಐವತ್ತು ಸಾವಿರ ಹೇಳೋ ಮಾಡ್ತಾ ಇದ್ದೀನಿ.
ಹಾಂ, ಒಂದು ಐವತ್ತು ಸಾವಿರ.
ಒಂದು ಐವತ್ತು ಸಾವಿರ.
ಈಗ ಏನು ಬೆಲೆ ಹೇಳ್ತಾ ಇದ್ದೀರಿ?
ಈಗ ಒಂದು ಲಕ್ಷ ಹೇಳ್ತಾ ಇದ್ದೀನಿ.
ಒಂದು ಲಕ್ಷ.
ಒಂದು ನಮ್ಮ ಯಾರು ಬಿಟ್ಕೊಬಿಡು.
ಹೆಚ್ಚು ಕಮ್ಮಿ ಬಿಟ್ಕೊಟ್ಬಿಡ್ತೀರಾ?
ಹಾ ಹಾ
ಅಣ್ಣ, ಯಾವ ಊರ್ದಣ್ಣ ಓರಿ ಇದು?
ತೋಟಳ್ಳಿ ತೋಟಳ್ಳಿ
ಯಾವ್ದಣ್ಣ?
ಅಪ್ಪನಿಲ್ಲ, ಅದೇ ಅಭಿಮನ್ಯ ಬಂದಿದೆ, ಅದಕ್ಕೆ ಇಲ್ಲಿ
ತೋಟಳ್ಳಿ. ಓರಿ ಹೆಸರು ಅಣ್ಣ?
ಅಭಿಮಾನಿ ಅಂತ
ಅಭಿಮನ್ಯು.
ಇಲ್ಲೇ ಕಡೆ ಕಡೆ ಹಾಕಿದ್ರೆ ಅದ್ರ ಪಕ್ಕ.
ಅಲ್ಲಿ ಎಷ್ಟಾಗೈತಣ್ಣ ಕಡೆಯಲ್ಲೋ?
ಕಡೆ
ಓರಿ ಅಂದರೆ ಬಿಡ್ತಾ ಇದ್ರಣ್ಣ ಹಸ್ಗಳ ಮೇಲೆ?
ಹಸ್ಗಳ ಮೇಲೆ ಡೈಲಿ ಒಂದು ಮೂರಿಂದ ಐದು ಗಂಟೆ ಬಿಡ್ತೀವಿ ಡೈಲಿ ಐದು ಗಂಟೆ ಅಷ್ಟೇ ಬರೋದು.
ಮೂರಿಂದ ಐದು ಅಷ್ಟೇ ಬಿಡೋದು. ಏ
ನಾವು ಐದರಿಂದ ಆರು ಬರ್ತವೆ, ಒಂದು ದಿನ ಬರೋಲ್ಲ, ಒಂದು ದಿನ ತಪ್ಪು ಒಂದು ದಿನ ಬರ್ತವೆ.
ಹಾಂ, ಏನು ಚಾರ್ಜಸ್ ಮಾಡ್ತೀರಾ?
ಅಣ್ಣ ಮೊದಲು ನಾನ್ನೂರು ರೂಪಾಯಿ ಮಾಡಿದಾಗ ಐನೂರು ರೂಪಾಯಿ ಫಿಕ್ಸ್ ಮಾಡಿದ್ವಿ ಈಗ.
ಈಗ ಐನೂರು ರೂಪಾಯಿ ಫಿಕ್ಸ್ ಮಾಡಿದ್ದೀರಾ. ನೀವು ಈ ಮನೆಗೆ ನಿಮ್ಮ ಮನೆಗೆ ಬಂದು ಓರಿ ಎಷ್ಟು ದಿನ ಆಗೈತಣ್ಣ?
ಅಣ್ಣ ಒಂದು ವರ್ಷ ಎರಡು ವರ್ಷ ಮೇಲೆ ಆಯಿತು.
ಹಾಂ
ನಾವು ತಗೊಂಡು ತೇರಂದೊಡ್ಡಿ ಸೀನಪ್ಪ ಅಂತ ಅವ್ರು ತಗೊಂಡಿದ್ದು.
ಹಾಂ ಹಾಂ
ನಾವು ತಗೊಂಡಾಗ ಇನ್ನೂ ಅಲ್ಲಾಗಿರಲಿಲ್ಲ. ಆಗ ಆಗ ಲಕ್ಷ ಐದು ಸಾವಿರ ನಮ್ಗೆ ಕಟ್ಟಣ ಆಗಿತ್ತು ನಮಗೆ, ಒಂದು ಲಕ್ಷ ಐದು ಸಾವಿರ.
ಹಾಂ ಹಾಂ.
ಆಗ ಇನ್ನೂ ಅಲ್ಲಾಗಿರಲಿಲ್ಲ, ಈಗ ಕಡೆ ಆಗಿದೆ. ಈಗ
ಹೌದಾ? ನೀವು ಎಷ್ಟು ವರ್ಷದಿಂದ ಓರಿ ಸಾಕ್ತಾ ಇದ್ದೀರಣ್ಣ?
ನಮ್ಮ ತಾತ ಸಾಕ್ತಿರೋ, ಆಮ್ಯಾಕೆ ನಮ್ಮ ದೊಡ್ಡಪ್ಪರು ಬಂದವ್ರೆ, ಅವರಿಂದ ನಾವು ಸಾಕ್ತಾಯಿದ್ದೀವಿ.
ಹಾಂ ಹಾಂ. ಹೌದಾ ಅಣ್ಣ? ಈಗ ಹೊಸ್ದಾಗಿ ಓರಿ ಕಟ್ಟಬೇಕು ಅಂತ ಅನ್ಕೊಂಡಿರೋರು ಎಷ್ಟೋ ಜನ, ಕಟ್ಬೋದಾ ಅಣ್ಣ?
ಕಟ್ಬೋದು, ಬಟ್ ಎಲ್ಲ ಸಪೋರ್ಟ್ ಮಾಡಬೇಕು.
ಹಾಂ
ಯುವಕರು ಯಾರೋ ಯೂತ್ರುಗಳವರೆಲ್ಲ ಎಲ್ಲ ಸಪೋರ್ಟ್ ಮಾಡಬೇಕು.
ಹಾಂ
ಎಲ್ಲ ಏನೇನಕ್ಕೆ ಖರ್ಚು ಮಾಡ್ತಾರೆ ಅಮೌಂಟ್ಗಳು, ಇಲ್ಲ ಅಂತಲ್ಲ, ಬಟ್ ಎಲ್ಲಕ್ಕ ಇದು ಇದಕ್ಕೆಲ್ಲ ಖರ್ಚು ಮಾಡಿ ಏನು ತೊಂದರೆ ಇಲ್ಲ.
ಹಾಂ
ಏನು ಗೊತ್ತಾಯ್ತು, ಐನೂರು ರೂಪಾಯಿ ಬಂಡವಾಳ ಹಾಕಿದ್ರೆ ಸಾವಿರ ರೂಪಾಯಿ ದುಡ್ಡು ಎತ್ಕೋಬೋದು ನಾವು, ಇಲ್ಲ ಅಂತಲ್ಲ. ಒಟ್ಟಿಗೆ ಸಾಕ್ಬೇಕು ನಮ್ಮದು ಅಂತ.
ಹಾಂ. ಮೇಂಟೆನೆನ್ಸ್ ಎಲ್ಲ ಆರಾಮಾಗಿ ಮಾಡ್ಬೋದಣ್ಣ?
ಮೇಂಟೈನ್ ಸಾವಿರ ಮಾಡ್ಬೋದು, ತಪ್ಪೇನಿಲ್ಲ.
ಏನೇನು ತಿಂಡಿ ಎಲ್ಲ ಏನು ಬಂದರೆ ಏನು ಹಾಕ್ತೀರಣ್ಣ?
ನಾವು ರವೆ ಬೂಸ, ಚಕ್ಕೆ ಮತ್ತು ಗೋಧಿ ಗೋಧಿ ಹಸಿಟ್ಟು ಹೊಡೆದು ಕೊಡ್ತೀವಿ, ಅಕ್ಕಿ ಹಸಿಟ್ಟು, ನುಚ್ಚಿ, ಹುಳ್ಳಿ ನುಚ್ಚು ಎಲ್ಲ ಹೊಡ್ಕೊಡ್ತೀವಿ.
ಹಾಂ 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 ಹಾಂ
ನಾವು ನಾಲ್ಕು ಥರ ಐಟಮ್ ಕೊಡ್ತೀವಿ. ಮೊಟ್ಟೆ, ಆಮೇಲೆ ಒಂದು ಹಚ್ಚು ಬೆಲ್ಲ ಕೊಟ್ಟು ಡೈಲಿ, ಆಮೇಲೆ ಕೊಬ್ಬರಿ ಕೊಡ್ತೀವಿ.
ಹಾಂ. ದಿನಕ್ಕೆ ಎಷ್ಟು ಸಲ ಕೊಡ್ತೀರಾ ಅಣ್ಣ?
ಒಂದು ಬೆಳಗ್ಗೆ ಒಂದು ಟೈಮ್, ಸಾಯಂಕಾಲ ಒಂದು ಟೈಮು.
ಬೆಳಿಗ್ಗೆ ಒಂದ್ಸಲ, ಸಂಜೆ ಒಂದ್ಸಲ. ಓರಿ ಫಸ್ಟ್ ಯಾವ ಊರಲ್ಲಿ ಇತ್ತು ಅಂತ?
ತಿರುಹೊಸಳ್ಳಿ ತಿರುಹೊಸಳ್ಳಿ
ಯಾವುದು ಅಲ್ಲಿ? ನೀವು ತರಕ್ಕಿಂತ ಮುಂಚೆ ಎಷ್ಟೆಲ್ಲ ಎಲ್ಲಿ ಇತ್ತಣ್ಣ?
ಅಲ್ಲಿಂದ ಅಲ್ಲಾಗಿರಲಿಲ್ಲ ಆಗ.
ಅಲ್ಲಿ ಆಗಿರ್ಲಿಲ್ಲ. ಕಬ್ಬಾಳಮ್ಮನ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಅಣ್ಣ ನಾವು ನಮ್ಮ ಬುದ್ಧಿ ಕಂಡ ನಮ್ಮ ಅಪ್ಪಂದ್ರೆ ಬರ್ತಾರ, ಈಗ ನಾವು ಬರ್ತಾ ಇದೀವಿ ಈಗ.
ಹೌದಾ?
ನಿಮ್ಮ ಫೋನ್ ನಂಬರ್ ಇದ್ರೆ ಹೇಳಿ ಅಣ್ಣ.
Nine six zero six zero four seven one eight one.
Nine six zero six zero four seven one. ಊರಿಗೆ ಬಂದರೆ ಬಿಟ್ಕೊಡ್ತೀರಾ?
ನಾವು ಬಿಟ್ಕೊಡ್ತೀವಿ, ತೊಂದರೆ ಇಲ್ಲ. ನಮ್ಮವರಿಂದ ಯಾರು ಬಂದರೆ ನಾವೇನು ಅಮೌಂಟ್ ತಗೊಳ್ಳಲ್ಲ, ನಾವು ಫ್ರೀಯಾಗಿ ಬಿಟ್ಕೊಡ್ತೀವಿ, ತೊಂದರೆ ಇಲ್ಲ.
ಹಾಂ ಹಾಂ ಸರಿ ಸರಿ ಅಣ್ಣ. ಇದಕ್ಕೆ ಬೆಲೆ ಏನಾದರೂ ಹೇಳ್ತಾ ಇದ್ದೀರಣ್ಣ?
ಹಾಂ, ಎರಡೂವರೆ ಲಕ್ಷ ಹೇಳ್ತೀವಿ ಅಣ್ಣ, ಎರಡೂವರೆ
ಹಾಂ, ಎರಡೂವರೆ ಲಕ್ಷ. ಎರಡೂವರೆ ಲಕ್ಷ ಬಂದರೆ ಬಿಟ್ಬಿಡ್ತೀರಾ?
ಹೇಳ್ದೆ ಹತ್ತು ಸಾವಿರ ಹೆಚ್ಚು ಕಮ್ಮಿ ಬಂದರೆ.
ಹತ್ತು ಸಾವಿರ ಹೆಚ್ಚು ಕಮ್ಮಿ ಬಿಟ್ಕೊಡ್ತೀರಾ? ಸರಿ ಅಣ್ಣ. ಸಾಕು ಅಣ್ಣ, ತಿರುಗಿಸ್ಕೊಳ್ಳಿ ಇಲ್ಲೇ. ಅಣ್ಣ, ಯಾವ ಊರಿಂದ ಬಂದಿದ್ದೀರಾ ಜಾತ್ರೆಗೆ?
ಅಣ್ಣ ಪಿಚ್ಚಿನಕೆರೆಯಿಂದ.
ಯಾವುದು?
ಪಿಚ್ಚಿನಕೆರೆ.
ಎಷ್ಟು ದಿನ ಆಯ್ತಣ್ಣ ನೀವು ಜಾತ್ರೆಗೆ ಬಂದು?
ನಾವು ಜಾತ್ರೆಗೆ ಬಂದು ಆಗಲೇ ಎರಡು ದಿನ ಆಯ್ತಣ್ಣ.
ಎರಡು ದಿನ ಆಯ್ತಾ?
ಹಾಂ
ಪರವಾಗಿಲ್ವಾ ಅಣ್ಣ ಈ ಸಲ ಕಬ್ಬಾಳ್ ಜಾತ್ರೆ ನಡೀತಾ ಇದೆಯಾ?
ಹಾಂ ಪರವಾಗಿಲ್ಲ ಅಣ್ಣ, ನಡೀತದೆ. ಹಾಂ,
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಅಣ್ಣ ಜಾತ್ರೆಗೆ?
ನಾವಣ್ಣ ಮೊದಲು ಹೋರಿ ಕಟ್ತಾಯಿದ್ದೋ, ಹಳೆ ಹಳೆ ಹೋರಿಗಳು ಇದು ಇದು ಹಾಕ ಬಂದಿರಲಿಲ್ಲ.
ಹಾಂ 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 ಇದು ತಗೊಂಡು ಎಷ್ಟು ದಿನ ಆಯ್ತಣ್ಣ?
ಇವಾಗ ಹೊಸ್ದಾಗಿ ತಂದ್ವಲ್ಲ, ಈ ವರ್ಷನೇ ಅಣ್ಣ ಬಂದಿರೋದು. ಇದು ತಗೊಂಡು ಒಂದು ಆರು ತಿಂಗಳಾಯ್ತಣ್ಣ.
ಆರು ತಿಂಗಳಾಯ್ತು.
ಆರು ತಿಂಗಳಾಯ್ತು
ಎಷ್ಟೆಲ್ಲಾಗೈತಣ್ಣ ಅವರಿಗೆ?
ಅಣ್ಣ. ಎರಡಲ್ಲು.
ಎರಡಲ್ಲು.
ಹಾಂ,
ಹಾಂ, ಬಿಡ್ ಬಿಡ್ತಾ ಇದ್ದೀರಾ ಇನ್ನೂ ಇಲ್ವಾ ಅಣ್ಣ?
ಬಿಡ್ತಾಯಿದ್ದೀವಣ್ಣ.
ಬಿಡ್ತಾ ಇದ್ದೀರಾ? ಎಷ್ಟು ಚಾರ್ಜಸ್ ಮಾಡ್ತಾ ಇದ್ದೀರಣ್ಣ?
ಐನೂರು ರೂಪಾಯಿ ಅಣ್ಣ.
ಐನೂರು ರೂಪಾಯಿ. ಅಣ್ಣ, ಹಳ್ಳಿ ಸಾಕಕ್ಕೆ ಕಷ್ಟ ಹಂಗೆ ಹಿಂಗೆ ಅಂತ ಅಂತಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ? ಮೇಂಟೆನೆನ್ಸ್ ಎಲ್ಲ ಆರಾಮ, ಅದ್ರ ಬಗ್ಗೆ ಏನಾದ್ರು ಒಂಚೂರು ಹೇಳಿ.
ಅಣ್ಣ ಹಳ್ಳಿಕಾರ ಅಂದರೆ ಇವಾಗ ಒಂದು ಹೋರಿ ಅಂತ ಕಟ್ಕೊಂಡ್ಮೇಲೆ ಅದಕ್ಕೆ ಸೌಕರ್ಯ ಮಾಡಬೇಕು.
ಹಾಂ ಹಾಂ ಹಾಂ
ಅದಕ್ಕೆ ಮೈ ತೊಳೆದು ಹಿಂಡಿ ಬೂಸ ಕೊಟ್ಟು ಮೇವು ಕೊಟ್ಟು ಸಾಕೋದು ಸಾಕಬೇಕು.
ಹಾಂ ಹಾಂ ಹಾಂ
ಏನು ಅಂಥ ಕಷ್ಟ ಏನಿಲ್ಲ ಅಣ್ಣ.
ಹಾಂ
ಹಳ್ಳಿಕಾರ ಅಂದಮೇಲೆ ಸಾಕಬೇಕು, ಬೆಳೆಸ್ಬೇಕು, ಮೇಯಿಸ್ಬೇಕಣ್ಣ.
ಹೊಸ ಹುಡುಗರು ಕಟ್ಟಬೇಕು ಅಂತ ಅನ್ಕೊಂಡಿರೋರು ಕಟ್ಬೋದು ಅಣ್ಣ.
ಕಟ್ಬೋದಣ್ಣ.
ಹಾಂ, ಏನೇನು ಗುಣಲಕ್ಷಣಗಳು ನೋಡ್ಬೇಕಣ್ಣ ಬೀಜದವರಿಗೆ?
ಬೀಜದವ್ರಿಗೆ ಏನು ಗೊತ್ತಣ್ಣ, ನೋಡಿ ಎರಡೇ ರೇಖಣ್ಣ, ಎರಡೇ ರೇಕು ಉದ್ದಪ್ಪ ಅಣ್ಣ.
ಹಾಂ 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 ಹಾಂ
ನೋಡು ಇದು ಕತ್ತು ಕತ್ತು ಹಿಂಗೆ ಸಣ್ಣ ಉದ್ದಕ್ಕಿರ್ಬೇಕಣ್ಣ, ಉದ್ದಪ್ಪನ ಲಂತಿರ್ಬೇಕಣ್ಣ ಓರಿಗೆ, ಎರಡೇ ರೇಖೆ ಇರ್ಬೇಕಣ್ಣ ಈ ಥರ.
ಹಾಂ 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 ಹಾಂ
ಹಾಂ, ಕಂಬು ಸಣ್ಣ, ಕಿವಿ ಸಣ್ಣ, ಎರಡೇ ರೇಖೆ ಇರ್ಬೇಕಣ್ಣ.
ಹಾಂ ನೀವು ಏನು ರೇಟ್ ಬೀಳ್ತಣ್ಣ ನೀವು ತಂದಾಗ?
ಅಣ್ಣ ಇದು ನಾವು ತಂದಾಗ ಒಂದೂವರೆ ಬೀಳ್ತು, ಇವಾಗ ಮೂರುವರೆ ಲಕ್ಷ ಕೇಳ್ತವ್ರೆ, ಕೊಡ್ತಾ ಇಲ್ಲ ಅಣ್ಣ.
ಹಾಂ, ಮೂರುವರೆ ಲಕ್ಷ ಕೇಳ್ತವ್ರೆ, ನೀವು ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ ಅಣ್ಣ.
ಹಾಂ
ಇನ್ನೂ ಒಂದು ಎರಡು ವರ್ಷ ಇರಲಿ ಅಣ್ಣ ನಮ್ಮ ಮನೇಲಿ ಅಂತ ಕೊಟ್ಟಿಲ್ಲ ಅಣ್ಣ.
ಹಾಂ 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 ಯಾವ ಊರು ಅಂದ್ರಿ ಅಣ್ಣ?
ಹ್ಞೂ, ಪಿಚ್ಚಿನಕೆರೆ ಅಣ್ಣ.
ಪಿಚ್ಚಿನ ಕೆರೆ.
ಹಾಂ, ಇಲ್ಲಿ ಕನಕಪುರ ಅಂತ ಹತ್ರ ಮುದ್ವಾಡಿ ರೋಡು.
ಎಲ್ಲಿ ಬರುತ್ತೆ ಅಣ್ಣ ಅದು? ಹೌದಾ?
ಹಾಂ, ಆರು
ಊರಿಗೆ ಬಂದರೆ ಕರ್ಗಳು ಅಂದರೆ ಹಸ್ಗಳು ಹಿಡ್ಕೊಂಬಂದ್ರೆ ಬಿಟ್ಕೊಡ್ತೀರಾ ಅಣ್ಣ?
ಬಿಟ್ಕೊಡ್ತೀವಣ್ಣ.
ಹಾಂ, ನಿಮ್ಮ ಫೋನ್ ನಂಬರ್ ಹೇಳಿ ಅಣ್ಣ.
Seven six seven six two three seven five four seven.
Seven six seven six two three seven five four seven.
ಅಣ್ಣ ಯಾವ ಊರಿಂದ ಬಂದಿದ್ದೀರಾ?
ಅಣ್ಣ ಕೂನೂರು.
ಕೂನೂರು. ಎಷ್ಟು ದಿನ ಆಯ್ತಣ್ಣ ನೀವು ಕಬ್ಬಾಳ್ ಜಾತ್ರೆಗೆ ಬಂದು?
ಮೂರು ದಿನ ಆಯ್ತಣ್ಣ ಇವತ್ತಿಗೆ.
ಮೂರು ದಿನ ಆಯ್ತಾ?
ಹೌದಣ್ಣ.
ಎಷ್ಟೆಲ್ಲಾಗೈತಣ್ಣ ಊರಿಗೆ?
ಆರಲ್ಲು.
ಆರಲ್ಲಾಗೈತೆ. ನಿಮ್ಮನೇಲೇ ಎಷ್ಟು ದಿನ ಆಯ್ತಣ್ಣ ನಿಮ್ಮನೆಗೆ ಬಂದಿದ್ದು?
ಅಣ್ಣ ಮೂರು ತಿಂಗಳಾಯ್ತು ತಗೊಬಂದು.
ಮೂರು ತಿಂಗಳಾಯ್ತು. ಫಸ್ಟ್ ಎಲ್ಲಿತ್ತಣ್ಣ?
ಉರ್ಗಿಯ ಗೌಡ್ರು.
ಯಾವುದು?
ಉರ್ಗಿಯ.
ಉರ್ಗಿಯ. ಅಲ್ಲಿ ಎಷ್ಟು ಬಿದ್ದಿತ್ತಣ್ಣ ನಿಮಗೆ?
ಅಣ್ಣ ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ನೀವೇನು ಹೇಳ್ತಾ ಇದ್ದೀರಾ ಈಗ?
ಒಂದೂವರೆ ಹೇಳ್ತಾ ಇದ್ದೀನಿ ಅಣ್ಣ.
ಒಂದೂವರೆ. ಓರಿ ಬಿಟ್ಕೊಡ್ತೀರಾ ಅಣ್ಣ? ಬಿಡ್ತಾ ಇದ್ದೀರಾ?
ಹಾಂ ಅಣ್ಣ ಬಿಡ್ತಾ ಇದ್ದೀನಿ.
ಎಷ್ಟು ಚಾರ್ಜಸ್ ಮಾಡ್ತಾ ಇದ್ದೀರಣ್ಣ? ಒಂದು ನಾನ್ನೂರು ರೂಪಾಯಿ.
ಹಾಂ ನಾನ್ನೂರು ರೂಪಾಯಿ.
ಊರ್ಗೀರಿಗೆ ಬಂದರೆ ಬಿಟ್ಕೊಡ್ತೀರಾ ಅಣ್ಣ?
ಹಾಂ ಅಣ್ಣ ಬಿಟ್ಕೊಡ್ತೀವಿ. ಯಾರ ಕೂನೂರು, ಕನಕಪುರ ತಾಲೂಕು, ರಾಮನಗರ ಜಿಲ್ಲೆ, Coonoor.
ಯಾವ ಊರು ಅಂದರೆ ಅಣ್ಣ? ಕೂನೂರು. ನಿಮ್ಮ ಫೋನ್ ನಂಬರ್ ಇದ್ರೆ ಹೇಳಿ ಅಣ್ಣ.
Eight one zero five one three four three seven nine.
Eight one zero five one three four three seven nine.
ಹಂಗೆ ಕರುಗಳ ವ್ಯಾಪಾರ ಮಾಡ್ತೀವಣ್ಣ ನಾವು.
ಹೌದಾ?
ಒಳ್ಳೊಳ್ಳೆ ಓರ್ಕರ, ನಾಟಿಕರ, ಹೆಣ್ಗರ,
ಹಾಂ, ನಿಮಗೆ ಯಾವುದೇ ರೀತಿ ಕರಗಳು ಬೇಕಾದ್ರೂ ಹತ್ರ ಇರೋ ಊರುಗಳವರು ಕಾಂಟ್ಯಾಕ್ಟ್ ಮಾಡ್ಬೋದು.
ಕೂಟಕ್ಕೆ ಬೇಕಾದವರು, ಒಳ್ಳೆ ದೊಡ್ಡ ತಂತ ಕರ ಬೇಕಾದವರು ಕಾಂಟ್ಯಾಕ್ಟ್ ಮಾಡಲಿ, ತಗೊಡ್ತೀವಣ್ಣ.
ನಿಲ್ಸ್ಕೊಳ್ಳಿ ಅಣ್ಣ, ಬನ್ನಿ ಇಲ್ಲಿ ಅಣ್ಣ. ಅಣ್ಣ ಯಾವ ಊರವ್ರು ಅಣ್ಣ ನೀವು?
ಅಣ್ಣ ನಾವು ಸಂತೆಕೋಡಳ್ಳಿ ಹತ್ರ ಹಿರೇಗೌಡನ ದೊಡ್ಡಿ.
ಹಿರೇಗೌಡ ನೋಡಿ.
ಹ್ಞೂ
ಕಬ್ಬಾಳ್ ಜಾತ್ರೆಗೆ ಬಂದು ಎಷ್ಟು ದಿನ ಆಯ್ತಣ್ಣ?
ಅಣ್ಣ ನಾವು ನೆನ್ನೆ ಬಂದು.
ನೆನ್ನೆ ಬಂದ್ರಾ?
ಹ್ಞೂ
ಯಾವತ್ತಿಂದ ಸ್ಟಾರ್ಟ್ ಆಗಿರೋದು ಇದು ಕಬ್ಬಾಳ್ ಜಾತ್ರೆ?
ಅಣ್ಣ ಇದು ಮೊನ್ನೆಯಿಂದನೂ ಸ್ಟಾರ್ಟ್ ಆಗದೆ.
ಮೊನ್ನೆಯಿಂದ ಸ್ಟಾರ್ಟ್ ಆಗಿದೆ.
ಹ್ಞೂ ಹದಿನಾರನೇ ತಾರೀಕಿಂದ ಸ್ಟಾರ್ಟ್ ಆಗಿರೋದು.
ಹೌದಾ? ಈ ಸಲ ಚೆನ್ನಾಗಿ ನಡೀತಿದೆ ಅಣ್ಣ ಜಾತ್ರೆ?
ಜಾತ್ರೆ ಚೆನ್ನಾಗಿ ನಡೀತಾರೆ ಅಣ್ಣ. ದನ ಒಳ್ಳೊಳ್ಳೆ ದನ ಬಂದವೆ, ಒಳ್ಳೊಳ್ಳೆ ಹೋರಿ ಬಂದವೆ, ಚೆನ್ನಾಗಿ ನಡೀತೈತೆ.
ಹಾಂ ಹಾಂ. ನಿಮ್ಮ ಹೆಸರು ಅಣ್ಣ?
ಅಣ್ಣ ನಮ್ಮ ಹೆಸರು ಪುಟ್ಟ ಅಂತ, ನಮ್ಮ ಅಪ್ಪನ ಹೆಸರು ಸೊಂಬುಗೌಡ ಅಂತ.
ನೀವು ಓರಿನ ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಣ್ಣ?
ಅಣ್ಣ ನಮ್ಮ ತಾತಿರ ಕಾಲದಿಂದನೂ ಹೋರಿ ಸಾಕ್ತೀವಿ.
ಹೌದಾ? ಈಗ ಹಳ್ಳಿಕರ್ ಅಂದ್ರೆ ಅಣ್ಣ, ಓರಿ ಅಂದರೆ ಈಗ ಸಾಕೋದೆಲ್ಲ ಮೇಂಟೆನೆನ್ಸ್ ಎಲ್ಲ ಕಾಸ್ಟ್ಲಿ ಆಗುತ್ತೆ, ಅದು ಇದು ಹೇಳ್ತಾರೆ.
ಅಯ್ಯೋ ಇವತ್ತು ಇವತ್ತೊಂದು ತಿಂಡಿ ರೇಟ್ ಕೇಳ್ಕೊಂಡ್ರೆ ಯಾವ ಹೋರಿನೂ ಬೇಡ ಏನೂ ಬೇಡ ಅನ್ಸ್ತದೆ ನಮಗೆ.
ಹಾಂ, ಹೌದಾ?
ಹಾಂ ಮೂರು ನಾಲ್ಕು ಕಟ್ಕೊಂಡು ಹೋರಿನೇ ಬೇಡ ಅನ್ಸ್ತದೆ.
ಹಾಂ ಹಾಂ.
ಎಲ್ಲ ರೈಟ್ ಎಲ್ಲ ಜಾಸ್ತಿ ಆಗೋವೆ ಅಣ್ಣ.
ತಿಂಡಿ ರೇಟ್ ಜಾಸ್ತಿ ಆಗೋದ್ರಣ್ಣ, ಯಾವ ಸರ್ಕಾರ ಬಂದರೂ ಯಾವ ಸಂಸ್ಥೆ ಬಂದರೂ ಯಾವ ತಿಂಡಿ ರೇಟ್ ಕಮ್ಮಿ ಮಾಡ್ತಾಯಿಲ್ಲ.
ಹಾಂ
ತಿಂಡಿ ರೇಟ್ ಕಮ್ಮಿ ಮಾಡಿದ್ರೆ ತಾನೇ ರೈತ ದನ ಸಾಕೋದು. ಆ ತಿಂಡಿ ರೇಟೇ ಜಾಸ್ತಿ ಆದಮೇಲೆ ಏನು ಸಾಕೋಕ್ಕಾಯ್ತದೆ ನಾವು?
ಹಾಂ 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 ಹಾಂ
ಇವತ್ತು ಇದಕ್ಕೆ ಬೇಕು ಒಂದು ಟೈಮ್ಗೆ ಇಲ್ಲಾಂದ್ರೂ ಹತ್ತು ಕೆ ಜಿ ಮೇವು ಬೇಕು, ಎಲ್ಲಿ ತಂದು ಹಾಕುವ ನಾವು?
ಹಾಂ ಹಾಂ ಹಾಂ
ನಾವು ಕೊಡ್ತಾಯಿದ್ದೀವಿ ಮೂರು ಕೆ ಜಿ ಅಷ್ಟೇ ಒಂದು ಟೈಮ್ಗೆ ತಿಂಡಿ ಕೊಡ್ತಾ ಇರೋದು.
ಹ್ಞೂ.
ಸ್ವಂತ ಉಳ್ಳಿ ಬೆಳ್ಕೊಂಡು ಉಳ್ಳಿ ಕೊಟ್ಕೊಂಡು ಇದಕ್ಕೆ ಕಾಲ ಕಳೀತಾ ಇದ್ದೀವಿ.
ಏನೇನು ಕೊಡ್ತೀರಣ್ಣ ತಿಂಡಿ ಅಂತಾದರೆ?
ಅಣ್ಣ ಇದು ರವೆ ಬೂಸ, ಚಕ್ಕೆ ಬೂಸ, ಉಳ್ಳಿ.
ಹುಳ್ಳಿ ದಿನಕ್ಕೆ ಎಷ್ಟು ಸಲ ಕೊಡ್ತೀರಣ್ಣ?
ಹಾಂ, ನಾನು ಮೂರೇ ಕೊಡೋದು ಅಣ್ಣ. ಸಾಯಂಕಾಲ ಒಂದೇ ಟೈಮ್ ಕೊಡೋದು ನಾವು.
ಹೌದಾ?
ಟೈಮಿಂಗ್ಸ್ ಐದು ಗಂಟೆ ಕೊಡ್ತೀವಿ
ಹಾಂ. ಓರಿ ನಿಮ್ಮನೇಲಿ ಎಷ್ಟು ದಿನ ಎಷ್ಟು ವರ್ಷದಿಂದ ಆಯ್ತದ ಅಣ್ಣ ಇದು?
ಅಣ್ಣ. ಇದು ಆರು ತಿಂಗಳಾಯ್ತು ತಂದು.
ಆರು ತಿಂಗಳಾಯಿತು.
ಹ್ಞೂ
ಯಾವ ಊರಲ್ಲಿ ಇತ್ತಣ್ಣ ಫಸ್ಟ್ ಇದು?
ಅಣ್ಣ ಇದು ಮರಳವಾಡಿ ಹತ್ರ ಇತ್ತು
ಹೌದಾ? ಓರಿ ಹೆಸರು ಅಣ್ಣ ಏನಾರು ಇಕ್ಕಿದ್ರಾ?
ಅಣ್ಣ. ನಾವು ಹೆಸ್ರು ಗಿಸ್ರು ಯಾವರೆಗೂ ಕಟ್ಟಲ್ಲ ನಾನು.
ಹೌದಾ? ಹಾಂ, ಈಗ ಓರಿ ಬಿಡ್ಸೋಕೆ ಏನು ಚಾರ್ಜಸ್ ಮಾಡ್ತೀರಾ ಅಣ್ಣ?
ಒಂದು ಐನೂ ಐನೂರು ರೂಪಾಯಿ ಮಾಡ್ತೀವಿ ಅಣ್ಣ ನಾವು ಒಂದೂವರೆ.
ಐನೂರು ರೂಪಾಯಿ ಮಾಡ್ತೀರಾ?
ಹ್ಞೂ
ಹಾಂ. ಊರಿಗೆ ಬಂದರೆ ಬಿಟ್ಕೊಡ್ತೀರಾ ಅಣ್ಣ?
ಹಾಂ, ಬಿಟ್ಟು ಕೊಡ್ತೀವಣ್ಣ.
ಯಾವ ಊರು ಅಂದ್ರಿ ಅಣ್ಣ?
ಅಣ್ಣ ಕನಕಪುರ ತಾಲೂಕು, ಸಂತೆಕೂಡಳ್ಳಿ ಹೋಬಳಿ, ಹಿರೇಗೌಡನದೊಡ್ಡಿ ಗ್ರಾಮ.
ಹಾಂ ಹಾಂ ಹೌದಾ? ನಿಮ್ಮ ಫೋನ್ ನಂಬರ್ ಹೇಳಿ ಅಣ್ಣ.
Seven double three eight zero three double nine four seven.
Seven double three eight zero three double nine four seven. ಮತ್ತೊಂದು ಓರಿ ಇದೆ, ಕೇಳ್ಕೊಂಬರೋಣ ಬನ್ನಿ ಅದ್ರ. ಅಣ್ಣ ಎಷ್ಟಲ್ಲಾಗಿದೆ ಅಣ್ಣ ಈ ಓರಿ?
ಅಣ್ಣ ಇದು ಆರಲ್ಲಾಗೋಗದು.
ಆರಲ್ಲಾಗಿದೆ.
ಹ್ಞೂ
ಇದು ಬಂದು ನಿಮ್ಮ ಮನೆಗೆ ಎಷ್ಟು ದಿನ ಆಯ್ತಣ್ಣ?
ಅಣ್ಣ ಇದು ಬಂದು ಮೂರು ತಿಂಗಳಾಯ್ತಣ್ಣ.
ಮೂರು ತಿಂಗಳಾಯಿತು. ಯಾವ ಊರಲ್ಲಿ ಇತ್ತಣ್ಣ ಫಸ್ಟು?
ಅಣ್ಣ ಇದು ಫಸ್ಟು ಸ್ಟಾರ್ಟಿಂಗು ಮೈಸೂರಲ್ಲಿತ್ತು.
ಹಾಂ ಹಾಂ
ಮೈಸೂರಿಂದ ನಾವು ತಂದಿದ್ದು. ತಿರುಬಲ ನಾವಲ್ಲಿ ಕೋಡಳ್ಳಿ ಹತ್ರ ಕೊಟ್ಟಿದ್ದು
ಓಕೆ. ನೀವು ತಂದಾಗ ಎಷ್ಟಿತ್ತಣ್ಣ ಬೆಲೆ?
ಅಣ್ಣ. ನಾವು ತಂದಾಗ ನಮಗೆ ಇದು ಒಂದು ಇಪ್ಪತ್ತಾಗಿತ್ತು.
ಒಂದು ಇಪ್ಪತ್ತು. ಈಗ ನೀವೇನು ಹೇಳ್ತಾ ಇದ್ದೀರಣ್ಣ?
ನಾನು ಒಂದು ಐವತ್ತು ಹೇಳ್ತೀನಿ.
ಒಂದು ಐವತ್ತು ಹೇಳ್ತಾ ಇದ್ದೀರಾ. ಸರಿ ಅಣ್ಣ. ಮುಂದೆ ಹಳ್ಳಿ ಕಾರ್ ಮಾಲೀಕರಿದ್ದಾರೆ, ಯಾವಾಗಲೂ ಮನೇಲಿ ಮೂರು ಮೂರು ಓರಿ ಸಾಕಿರ್ತಾರೆ. ಬನ್ನಿ ಮಾತಾಡ್ಸ್ಕೊಂಬರೋಣ. ನೋಡ್ರಿ, ಯಾವ ಊರವರು?
ನಾವು ಕುರ್ಬಳ್ಳಿ ದೊಡ್ಡಿಯವರು.
ಕುರುಬ್ರಳ್ಳಿ ದೊಡ್ಡಿ.
ಕುರ್ಬಳ್ಳಿ ದೊಡ್ಡಿ. ಹಾಂ ಹಾಂ
ಹಾಂ, ಎಷ್ಟಲ್ಲಾಗಿದೆ ಇದಕ್ಕೆ?
ಇದಕ್ಕೂ ಆರಲ್ಲಾಗಿದೆ.
ಆರಲ್ಲಾಗಿದೆ.
ಹಾಂ,
ಮನೇಲಿ ಎಷ್ಟು ಜೊತೆ ಇದೆ ಓರಿಗಳು?
ಇವು ಮೂರು ಇದ್ದಾವೆ, ಮೂರು ಮೂರು ಇದ್ದಾವೆ.
ಇವು ಮೂರು ಇದ್ದಾವೆ. ಇವು ಬೆಲೆಗೆ ಬಂದರೆ ಕೊಟ್ಟು ಬಿಡ್ತೀರಾ?
ಹಾಂ, ಬೆಲೆ ಬಂದರೆ ಕೊಡ್ತೀನಿ.
ಕೊಟ್ಬಿಡ್ತೀರಾ? ಎಷ್ಟಲ್ಲಾಗಿದೆ ಅಂದ್ರೆ ಇದಕ್ಕೆ?
ಇದು ಆರಲ್ಲು.
ಆರಲ್ಲು.
ಹಾಂ, ಆರಲ್ಲು.
ಓರಿ ಬಿಡಕ್ಕೆ ಏನು ಚಾರ್ಜಸ್ ಮಾಡ್ತಾ ಇದ್ದೀರಿ?
ಐನೂರು ರೂಪಾಯಿ ಮಾಡಿದ್ದೀನಿ.
ಐನೂರು ರೂಪಾಯಿ ಮಾಡಿದ್ದೀರಾ.
ಐನೂರು ರೂಪಾಯಿ
ಈಗ ಹೊಸ ರೈತರು ಯುವಕರು ಕಟ್ಬೋದಾ?
ಕಟ್ಬೋದು ಕಟ್ಬೋದು, ಏನಿಲ್ಲ.
ಕಟ್ಬೋದು. ಮೇಂಟೆನೆನ್ಸ್ ಎಲ್ಲ ಜಾಸ್ತಿ ಏನು ಖರ್ಚಾಗುತ್ತೆ ಏನಿಲ್ಲ, ಆರಾಮಾಗಿ ಸಾಕ್ಬೋದು.
ಮಾ ಮೇಯ್ಸು ಯಾವ ಇದೇನಿಲ್ಲ, ಮಾಡ್ಬೋದು, ಆರಾಮ ಮಾಡ್ಬೋದು.
ಹಾಂ, ಆರಾಮಾಗಿ ಮಾಡ್ಬೋದು. ಸಾಧುವಾಗಿದೆಯಾ ಓರಿ?
ಹಾಂ, ಸಾಧು ಇದೆ.
ಸಾಧುವಾಗಿದೆ.
ಹ್ಞೂ, ಸಾಧು ಇದೆ.
ಏನೇನು ತಿಂಡಿ ಕೊಡ್ತೀರಾ ಗೌಡ್ರೆ ನೀವು?
ಮಾಮೂಲಿ ಉಳ್ಳಿ ನುಚ್ಚು, ರಾಗಿ ನುಚ್ಚು, ಮಾಮೂಲಿ ಅಕ್ಕಿ ನುಚ್ಚು ಇದೆಲ್ಲ ಕೊಡ್ತಾಯಿದ್ದೀವಿ.
ಹಾಂ ಹಾಂ, ಎಲ್ಲ ಕೊಡ್ತೀರಾ.
ಹ್ಞೂ,
ಏನು ಬೆಲೆ ಹೇಳ್ತಾ ಇದ್ದೀರಾ ಇದಕ್ಕೆ?
ಇದಕ್ಕೆ ಒಂದು ಕಾಲು ಲಕ್ಷ ಹೇಳಿದೆ.
ಒಂದು ಕಾಲು ಲಕ್ಷ ಹೇಳ್ತಾ ಇದ್ದೀರಾ.
ಹಾಂ
ಮತ್ತೆ ಇನ್ನೊಂದು ಮುಂದೆ ಓರ್ಗಟ್ಟು ಇದೆ, ನೋಡ್ಕೊಂಬರೋಣ ಬನ್ನಿ. ಬನ್ನಿ
ಹಾಂ, ಅದು ಒಂದು.
ಗೌಡ್ರೆ, ಇದಕ್ಕೆ ಎಷ್ಟೆಲ್ಲಾಗಿದೆ?
ಇದಕ್ಕೆಲ್ಲ ಅಲ್ಲ ಇನ್ನುವೇ.
ಇನ್ನೂ ಅಲ್ಲ ಆಗಿಲ್ಲ.
ಹಾಂ ಹಾಂ, ಇಲ್ಲ, ಅದ್ರ ಮಗನೇ, ಅದ್ರ ಮಗನೇ ಇದು.
ನೀವು ತಂದಿದ್ದ ಇದು ಎಲ್ಲಿ? ಇದ್ರ ಮಗನೇ ಇದು. ಹಾ ಹಾ.
ಹ್ಞೂ
ಈಗ ಓರ್ಗರ್ಗಳಲ್ಲಿ ಸುಳಿ ನೋಡ್ತಾರೆ, ಅದ್ ನೋಡ್ತಾರೆ, ಎಲ್ಲ ನೋಡ್ತಾರೆ.
ಹಾಂ,
ಸುಳಿ ನೋಡ್ಲೇಬೇಕಾ? ಅಷ್ಟು ಇಂಪಾರ್ಟೆಂಟಾ?
ಸುಳಿ ನೋಡಲೇಬೇಕು, ಸುಳಿ ನೋಡೇ ತಗೋಬೇಕು.
ನೋಡ್ಲೇಬೇಕು. ಹಾ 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 ಹಾ.
ಸುಳಿ ನೋಡೇ ತಗೊಂಡ್ರೆ ಚಂದ. ಹಾಂ,
ಏನೇನ್ ನೋಡ್ಬೇಕು ಸುಳಿ ಅಂತ ಬಂದ್ರೆ?
ಸುಳಿ ಅಂದರೆ ಬಂದರೆ ಪಾತಾಳ ಬರ್ತಾರೆ, ಮುಕ್ಕಾಡು ಸುಳಿ ಬರ್ತದೆ, ಇಲ್ಲಿ ಗುಂಡಿಗೆ ಸುಳಿ ಬರ್ತದೆ, ಇಲ್ಲಿಂದ ಬಂದು ಇದು ಕೀಲು ಸುಳಿ ಅಂತ ಬರ್ತದೆ.
ಓಕೆ. ಹಾ. ಓಕೆ. ಹಾ.
ಪ್ರತಿಯೊಂದು ಸುಳಿ.
ಒಳ್ಳೆ ಸುಳಿಗಳು ಯಾವ್ಯಾವ ಲಕ್ಷಣಗಳು?
ಇದು ಪಾಯಿಂಟು, ಇಲ್ಲೊಂದು ಪಾಯಿಂಟು, ಇಲ್ಲಿ ಮಧ್ಯೆ ಈ ಈ ನಾಡದಲ್ಲಿ ಅರ್ಧ ಅಡಿ ಬಿಟ್ಟು ಇದು ಒಳ್ಳೆ ಪಾಯಿಂಟು.
ಓಕೆ ಓಕೆ ಓಕೆ. ಹಾ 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 ಹಾ.
ಇನ್ಯಾವ ಇರಲಿಕ್ಕಿಲ್ಲ, ಇನ್ಯಾವ ಇಲ್ಲದೆ ಸರಿ. ಹಾಂ,
ಏನ್ ಬೆಲೆ ಹೇಳ್ತಾ ಇದ್ದೀರಿ ಇದಕ್ಕೆ?
ಇದಕ್ಕೆ ನಾನು ಮನೆ ಬಿಟ್ಟದಲ್ವಾ, ಒಂದು ಐವತ್ತು ಸಾವಿರ ಹೇಳೋ ಮಾಡ್ತಾಯಿದ್ದೀನಿ, ಒಂದು ಐವತ್ತು ಸಾವಿರ.
ಹಾ, ಒಂದ್ ಐವತ್ತು ಸಾವಿರ. ಅಲ್ಲಾಗಿಲ್ಲ ಇನ್ನು. ಎಷ್ಟು ತಿಂಗಳು ಇರ್ಬೋದು ಗುರು?
ಇನ್ನೂ ಅಲ್ಲ ಆಗಿದೆ. ಇದು ಇದು ಒಂಬತ್ತು ಹತ್ತು ತಿಂಗಳು ಒಟ್ಟಿನಲ್ಲಿ ಅಷ್ಟೇ.
ಹತ್ತು ತಿಂಗಳು. ಹತ್ತು ತಿಂಗಳು. ಇನ್ನೊಂದಿದೆ, ಬನ್ನಿ ಗೌಡ್ರೆ. ಇದಕ್ಕೆ ಎಷ್ಟೆಲ್ಲಾಗಿದೆ?
ಇದು ನಾಲ್ಕಲ್ಲು, ನಾಲ್ಕಲ್ಲು.
ನಾಲ್ಕಲ್ಲು. ಇದೆಷ್ಟು ವರ್ಷದಿಂದ ಇದೆ ನಿಮ್ಮ ಮನೇಲಿ?
ಇದು ಇದು ಮೂರು ವರ್ಷ. ಈ ಶಿವರಾತ್ರಿ ಬಂದರೆ ಮೂರು ವರ್ಷ, ಮೂರು ವರ್ಷ.
ಮೂರು ವರ್ಷ ಆಯ್ತಾ ತಗೊಂಡು? ನೀವು ತಗೊಂಡಾಗ ಏನ್ ಬೆಲೆ ಇತ್ತು?
ಇದು ತಗೊಂಡಿಲ್ಲ, ಮನೆ ಬಿಡುತ್ತಿದ್ದು, ಇದು ಮನೆ ಬಿಡುತ್ತೆ.
ಇದು ಮನೇಲಿ ಹುಟ್ಟಿದೆ. ಹಾ ಹಾ. ಈಗ ಏನ್ ಬೆಲೆ ಹೇಳ್ತಾ ಇದ್ದೀರಿ?
ಈಗ ಒಂದು ಲಕ್ಷ ಹೇಳ್ತಾ ಇದ್ದೀನಿ.
ಒಂದ್ ಲಕ್ಷ.
ಒಂದು ನಮ್ಮ ಯಾರು ಬಿಟ್ಕೊಬಿಡು.
ಹೆಚ್ಚು ಕಮ್ಮಿ ಬಿಟ್ಕೊಟ್ಬಿಡ್ತೀರಾ? ಇದಕ್ಕೂ ಎಲ್ಲ ಸುಳಿ ಗಿಳಿ ಎಲ್ಲ ಕರೆಕ್ಟ್ ಆಗಿದ್ಯಾ?
ಕರೆಕ್ಟಾಗಿದೆ, ಅದು ಕರೆಕ್ಟಾಗಿದೆ.
ಕರೆಕ್ಟ್ ಆಗಿದೆ.
ಒಳ್ಳೆ ಒಳ್ಳೆ ಕರು ಹುಡ್ತಾ ಇದ್ದಾವೆ.
ಹಾ ಹಾ ಹಾ.
ಹಾಂ,
ಇದು ಇದ್ರಪ್ಪ ಯಾರು ಅಂತ ಗೊತ್ತಾ ಇದ್ರಪ್ಪ?
ಇದು ಡಾಲಿ ಓರಿ ಮಿಕ್ಸಿಂಗು ಅಂತ ಇದು ಮಾಡಿದ್ರು.
ಹಾ ಹಾ ಹಾ.
ಹಾಂ, ಅದು
ಅದ್ರದ್ದು. ಓಕೆ. ಇದು ಎಷ್ಟು ವರ್ಷದಿಂದ ಇದೆ ಮನೇಲಿ?
ಇದು ಮೂರು ವರ್ಷ, ಮೂರು ವರ್ಷ.
ಮೂರು ವರ್ಷ ಆಗೈತೆ.
ಹಾಂ ಹಾಂ, ಸಾಧಾಗಿದೆ, ಸಾಧಾಗಿದೆ.
ಸಾಧುವಾಗಿದ್ಯಾ ಓರಿ?
ಏನು ಅದೇನು ಭಾರಿ ಇದಾಗಿದೆ.
ಹಾ. ಯಾರಿಗಾರು ಓರ್ ಕರಗಳು ಬೇಕು, ಅದು ಇದು ಕರಗಳು ಬೇಕು ಅಂದ್ರೆ ಕೊಡಿಸ್ತೀರಾ?
ಹಾಂ, ಕೊಡಿಸ್ತೀನಿ ಕೊಡ್ಸ್ತೀನಿ.
ಕೊಡಿಸ್ತೀರಾ ಎಲ್ಲ ನೋಡಿ.
ಹಾಂ, ಕೊಡಿಸ್ತೀನಿ.
ಏನ್ ಹೇಳಿ ಹೇಳಿ.
ತಗೊಳ್ಳಿ. ಒಂಬತ್ತು ಐದು ಒಂದು ಮೂರು ಒಂದು ಒಂಬತ್ತು ಸೊನ್ನೆ ಮೂರು ಸೊನ್ನೆ ಎಂಟು ಸೊನ್ನೆ ಎಂಟು.
ಒಂಬತ್ತು ಐದು ಒಂದು ಮೂರು ಒಂದು ಒಂಬತ್ತು ಸೊನ್ನೆ ಮೂರು ಸೊನ್ನೆ ಸೊನ್ನೆ ಎಂಟು.
ಹಾಂ, ಸಂಕ್ರೇಗೌಡ ಅಂತ, ಸಂಕ್ರೇಗೌಡ.
ಹೆಸರು? ಶಂಕರೇಗೌಡ. ಅಣ್ಣ ಯಾವ ಊರವ್ರಣ್ಣ?
ನುಣ್ಣೂರು.
ನುಣ್ಣೂರು. ಎಷ್ಟೆಲ್ಲಾಗಿದೆ ಅಣ್ಣ ಊರಿಗೆ?
ಕಡೆ ಆಗಿದೆ ಅಣ್ಣ.
ಕಡೆ ಆಗಿದೆ. ನಿಮ್ಮ ಮನೇಲಿ ಎಷ್ಟು ವರ್ಷದಿಂದ ಇದೆ ಅಣ್ಣ ಇದು?
ಅಣ್ಣ ಇದು ಬಂದು ಐದು ನಾಲ್ಕೈದು ನಾಲ್ಕು ವರ್ಷ ಆಯ್ತಣ್ಣ.
ನಾಲ್ಕು ವರ್ಷ ಆಯ್ತು ನೀವು ತಗೊಂಡು.
ಐದು ವರ್ಷ ಆಗೋದು.
ಯಾವ ಊರಲ್ಲಿ ಇತ್ತಣ್ಣ ಫಸ್ಟು?
ಅಣ್ಣ ಇದು ಬಂದು ಶ್ರೀಕಂಠಪ್ಪ ಅವ್ರ ಹತ್ರ ಇತ್ತು, ತಮಿಳ್ನಾಡು ಶ್ರೀಕಂಠಪ್ಪ ಅಂತ.
ಹೌದಾ, ತಮಿಳ್ನಾಡಲ್ಲಿ ಇತ್ತು ಇದು.
ಅಲ್ಲಿಂದ ಬಂದಿತ್ತು.
ನಿಮ್ಮ ತಂದಾಗ ಎಷ್ಟಿತ್ತಣ್ಣ ನಿಮಗೆ?
ಕ ಎರಡಲ್ಲಲ್ಲಿ ಇತ್ತಣ್ಣ ಅದು.
ಎರಡಲ್ಲಲ್ಲಿತ್ತು. ಏನು ಬೆಲೆ ಇತ್ತಾಗ?
ಆಗ ನಮ್ಗೆ ಒಂದೂವರೆ ಆಗಿತ್ತಣ್ಣ.
ಒಂದೂವರೆ ಆಗಿತ್ತು. ಈಗೇನು ಬೆಲೆ ಹೇಳ್ತಾ ಇದ್ದೀರಣ್ಣ?
ನಾ ಎರಡು ಲಕ್ಷ ಹೇಳ್ತಾ ಇದ್ದೇನೆ.
ಏಳು ಲಕ್ಷ.
ಹಸ್ಗಳಿಗೆಲ್ಲ ಬಿಟ್ಕೊಡ್ತಾ ಇದ್ದೀರಾ ಅಣ್ಣ?
ಹ್ಞೂ, Five hundred.
ಏನು ಚಾರ್ಜಸ್ ಮಾಡ್ತಾ ಇದ್ದೀರಾ? Five hundred. ಯಾವ ಊರಂದ್ರಿ ಅಣ್ಣ?
Nunnur, Channapatna taluk, Ramanagara district.
Nunnur, Channapatna taluk. Okay. ನಿಮ್ಮ ಹೆಸರು ಅಣ್ಣ?
Kushal Chandragowda.
ನಿಮ್ಮ ಫೋನ್ ನಂಬರ್ ಇದ್ರೆ ಹೇಳಿ.
Seven double three double seven one eight three eight zero.
seven Okay ಅಣ್ಣ. ಇದು ನಿಮ್ದೇನಣ್ಣ?
ಅದು ನಮ್ಮದು.
ಬನ್ನಿ ಅಣ್ಣ. ನಮ್ಮ ಮುಂದೆ ಮತ್ತೊಂದು ಹೋರಿ ಇದೆ ಅಣ್ಣ. ಇದೆಷ್ಟಲ್ಲಾಗಿದೆ ಅಣ್ಣ?
ಎರಡಲ್ಲ ಐತಣ್ಣ.
ಎರಡಲ್ಲಲ್ಲಿ ಇದೆ. ಇದು ತಂದಿದ್ದಣ್ಣ? ಮ ಮ ಎಷ್ಟು ವರ್ಷದಿಂದ ಇದೆ ಅಣ್ಣ?
ಇದು ತಂದಿದ್ದೆ ಅಣ್ಣ. ಇದು ಬಂದು ಅಣ್ಣ ನಮ್ಮ ಮನೆಗೆ ಹತ್ತತ್ರ ಒಂದು ಆರು ಏಳು ತಿಂಗಳು ಆಯ್ತೈತಣ್ಣ.
ಆರು ಏಳು ತಿಂಗಳು. ಎಲ್ಲಿತ್ತಣ್ಣ ಇದು ಹೋರಿ?
ಅಣ್ಣ ಇದು ಮದ್ದೂರ್ ತವ್ರದ್ದು ಅಣ್ಣ, ಬೋರೇಗೌಡರು ಅಂತ ಇತ್ತಣ್ಣ, ಬೋರೇಗೌಡರು ಅಂದ್ಬಿಟ್ಟು ಹುಸ್ಕೂರು, ಹುಸ್ಕೂರು ಅಣ್ಣ.
ಹಾಂ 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 ಓಕೆ. ಎಷ್ಟು ಬಿದ್ದಿತ್ತಣ್ಣ ನೀವು ತಂದಾಗ?
ಅಣ್ಣ ಇದು ಒಂದೂವರೆನೇ ಆಗೈತೆ.
ಇದು ಒಂದೂವರೆನೇ ಆಗಿದೆ.
ಒಂದೂವರೆನೇ ಆಗೈತೆ. ಎರಡಲ್ಲಿ ಒಂದೂವರೆ ಆಗ ಅಲ್ಲಾಗಿರಲಿಲ್ಲ, ಈಗ ಎರಡಲ್ಲಿ ಆಗೈತೆ.
ಓಕೆ. ಹಾಂ, ಈಗ ಎರಡಲ್ಲಾಗಿದೆ. ಈಗ ಕೊಟ್ಬಿಡ್ತೀರಾ ಈಗ?
ಸೇಲ್ ಇಲ್ಲ ಅಣ್ಣ, ಬಂದರೆ ಕಾಯಸ್ಪಟ್ಟು ಬಂದರೆ ನೋಡೋದ, ಸದ್ಯಕ್ಕೆ ಸೇಲ್ ಇಲ್ಲ.
ಓಕೆ. ಬೆಲೆ ಹೇಳ್ತಾ ಇದ್ದೀರಾ ನೀವು?
ಬೆಲೆ ಹೇಳ್ತಾ ಇಲ್ಲ ಅಣ್ಣ, ಬೆಲೆ ಹೇಳ್ತಾ ಇಲ್ಲ.
ಹೇಳ್ತಾ ಇಲ್ಲ. ಓಕೆ.